ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಕುಡಿಯುವ ನೀರು ಪೂರೈಕೆಯಲ್ಲಿ ಅವ್ಯವಹಾರ ತನಿಖೆಗೆ ಆಗ್ರಹ. ಕುಡಿಯುವ ನೀರಿನ ಪೂರೈಕೆಯಲ್ಲಿ ಲಕ್ಷ್ಮೇಶ್ವರ ಪುರಸಭೆ ಅಧಿಕಾರಿಗಳು ಭಾರೀ ಅವ್ಯವಹಾರ ನಡೆಸಿದ್ದು, ಈ ಕುರಿತು ಲೋಕಾಯುಕ್ತರಿಂದ ತನಿಖೆ ನಡೆಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾ ಘಟಕದ ಅಧ್ಯಕ್ಷ ಶರಣು ಗೋಡಿ ಆಗ್ರಹಿಸಿದರು. ಈ ಕುರಿತು ಸೋಮವಾರ ಲಕ್ಷ್ಮೇಶ್ವರ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಜರುಗಿದ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಅವರು ವಿಷಯ ತಿಳಿಸಿದರು. ಸೇನೆಯ ತಾಲೂಕು ಘಟಕದ ಅಧ್ಯಕ್ಷ ನಾಗೇಶ್ ಅಮರಾಪುರ ಮಾತನಾಡಿದರು. ಈ ಸಂದರ್ಭದಲ್ಲಿ ಇಸ್ಮಾಯಿಲ್ ಆಡೂರ, ಪ್ರವೀಣ್ ಆಚಾರಿ, ಗೌಸ್ ಮೋದಿನ, ತಿಪ್ಪಣ್ಣ ರೊಟ್ಟಿಗೌಡ, ಮೊಹಮ್ಮದ್ ಅಲಿ ಶಿಗ್ಗಾವಿ, ಮೈನು ಮನಿಯಾರ, ಮಂಜುನಾಥ್ ಹೊತ್ತಿಗೆಮಠ, ಕೈಸರ್ ಮೊಹಮ್ಮದ್ ಅಲಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ರೀಚಾರ್ಜ್ ಮಾಡಿರ್ತಾರೆ. ಸುಮಾರು ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರವಾಗಿದೆ. ಆ ಅವ್ಯವಹಾರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಲೋಕಾಯುಕ್ತ ತನಿಖೆಗೊಳಪಡಿಸಬೇಕು. ತಪ್ಪಿದಂತ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆಯನ್ನು ಕೊಡಬೇಕು, ಅವ್ರನ್ನ ಅಮಾನತ್ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಪುರಸಭೆಗೆ ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಈಗ ಸದ್ಯ ಚಾಲ್ತಿಯಲ್ಲಿ ಇರ್ತಕ್ಕಂಥ ಮುಖ್ಯಾಧಿಕಾರಿಗಳು ಹಡಪದ್ ಸರ್, ಇಲ್ಲ, ನಾನು ಮೂರು ದಿನಗಳಲ್ಲಿ ನಾನು ಲಕ್ಷ್ಮೀಶ್ವರಕ್ಕೆ ನೀರು ಒದಗಿಸಿಕೊಡ್ತೀನಿ ಅಂತ ಹೇಳಿದ್ರು. ಅವರು ಅವ್ರು ಕೊಟ್ಟ ಮಾತಿನ ಹಾಗೆ ಅವರು ನಡೆದುಕೊಳ್ಳಿಲ್ಲ. ಅದಕ್ಕಾಗಿ ನಾವು ಅವತ್ತೇ ಒಂದು ಮಾತು ಹೇಳಿದ್ವಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ವತಿಯಿಂದ ಆ ಮೂರು ದಿನಗಳ ನಂತರ ಮೂರು ದಿನಗಳ ಕಳೆದ ನಂತರ ನಾವು ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತಂತ ಒಂದು ಮಾತು ಹೇಳಿದ್ವಿ. ಅದೇ ಅದೇ ಪ್ರಕಾರವಾಗಿ ಶುಕ್ರವಾರದವರೆಗೆ ಗಡುವನ್ನು ಕೊಟ್ಟು ಶನಿವಾರ ನಾವು ಒಂದು ಹೋರಾಟವನ್ನು ಹಮ್ಮಿಕೊಳ್ಳುವಂಥ ವಿಚಾರವನ್ನು ಮಾಡಿದ್ದೇವೆ. ಅದೇ ಕಣ್ ಅದೇ ಫೈನಲ್ ಆಗಿ ನಾವು ಶುಕ್ರ ಶನಿವಾರ ದಿವಸ ನಾವು ಒಂದು ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೇವೆ.